ಓ, ಹೇಳಿ ಹೇಳಿ, ಮಾಳಿಂಗರಾವ್ ಅವರು ಫೋನ್ ಮಾಡಿದ್ರು ನಂಗೆ. ಹ್ಮ್.
ಸರ್, ಭಾಳ ದಿವಸ ಸರ್ ನಿಮ್ ಕೂಡ ಮಾತಾಡಕ್ ಮಾತಾಡಕ್ ಭಾಳ ಇದಾಗಿತ್ತು ಸರ, ಭಾಳ ಇದು ಪ್ರಯತ್ನ ಮಾಡಿದ್ರಿ, ಆಗಲ್ಲ ಸರ್, ಇವತ್ತ ಮಾತಾಡ್ದ.
ನನಗೆ ಸ್ವಲ್ಪ ಕಚೇರಿ ಕೆಲಸ ಆದಿದ್ದಿರತ್ತಲ್ಲ, ಇವತ್ತು ಸೂಟಿ ಇದ್ದೆ ರವಿವಾರ.
ಹೌದ್ ಹೌದು. ಹ್ಞೂ ಸರ್.
ಮಾರ್ನಿಂಗ್ ದಿಂದ ಯಾವ್ದು ಫೋನ್ ಬಂದ್ರು ತಗೊಳ್ತಾ ಇದ್ದೆ. ಹ್ಮ್, ಹೇಳಿ.
ಅದೇ ರೀ ಸರ, ಅದಕ್ಕೆ ನಾ ಎಲ್ಲಿ ಬಿಜಿ ಇರ್ತಾರ ಮತ್ ನಮ್ಮಂತರ ಎಷ್ಟೋ ಮಂದಿ ಮಾಡ್ತಿರ್ತಾರಲ್ಲ ಸರ್, ಅದಕ್ಕೆ ನಾನು ಸುಮ್ಮನೆ ಸರ್.
ಏ, ಇಲ್ಲ, ಹೇಳಿ, ಈಗ ನೀವೇ ಮುಖ್ಯ ನಮಗೆ.
ಹೆಂಗಿಲ್ಲ ಸರ, ನೀವೇ ನಮ್ಮ ಪಾಲಿಗೆ ದೊಡ್ಡ ಗುರುಗಳ್ರಿ ಸರ್.
<laughs> ನೀವು ಸೈನ್ಯದಲ್ಲಿ ಕೆಲಸ ಮಾಡಿ ಬಂದಿದ್ದೀರಿ.
ಹ್ಞೂ ರೀ ಸರ್, ಹ್ಞೂ ರೀ.
ಜೊತೆಗೆ ಮತ್ತೆ ಎಕ್ಸಾಮ್ಗಳನ್ನ ಪ್ರಿಪೇರ್ ಮಾಡ್ತಾ ಇದ್ರಿ ಸರ್. ಪ್ರಿಲಿಮ್ಸ್ ಆಗಿದೆ ಅಂತ ಮಾಳಿಂಗರಾಯ ಹೇಳ್ತಾ ಇದ್ದ ನಿಮ್ಮದು.
ಹ್ಞೂ ಸರ್, ಆಗಿತ್ರಿ ಸರ.
ಹ್ಮ್.
ಅದಕ್ಕೆ ನಾವಿಲ್ಲೇ ಲಿಂಗ್ಸೂರಾಗ ಇದ್ದೀವಿ ಸರ. ಲಿಂಗ್ಸೂರಾಗ ಸ್ವಲ್ಪ ನಮ್ಗೆ ಅಲ್ಲಿ ಇಲ್ಲಿ ಹೋದಾರ ಸ್ವಲ್ಪ ಜೊತೆಗೆ ಯಾರು ಇಲ್ರಿ, ಒಬ್ಬನೇ ಇದೀನಿ ಸರ. ಹಿಂಗಾಗಿ ಸ್ವಲ್ಪ ಸ್ಟಡಿ ಮಟೀರಿಯಲ್ಸ್ದು ಆಮೇಲೆ ಅವ್ರು ಕೂಡ ಸ್ವಲ್ಪ ಕೂಡಿ ಓದೋದು ಸ್ವಲ್ಪ ಇದಾಗವಲ್ರಿ, ಕಂಫರ್ಟೇಬಲ್ ಆಗ ಆದ್ರೂ ಪ್ರಯತ್ನ ಮಾಡಕತ್ತೀನಿ ಸರ.
ಹ್ಮ್.
ಅದಕ್ಕೆ ಒಂದ್ಸಲ ಸರ್ ಕೂಡ ಮಾತಾಡಂತ ಅಂದಿದ್ರಿ.
ಬರ್ಬೋದಲ್ಲ ನೀವು ಬೆಳಗಾವಿಗೆ ಬಂದು ಅಥವಾ ಧಾರವಾಡಕ್ಕೆ ಬಂದು ಓದ್ಬೋದಲ್ಲ. ಇಲ್ಲಿ ನಾನು ನಿಮಗೆ ಕಂಟಿನ್ಯೂಯಸ್ ಆಗಿ ನಿಮಗೆ ಫಾಲೋ ಅಪ್ ಮಾಡ್ತೀನಿ.
ಸರ್, ಇನ್ನೊಂದ್ ಸ ಯಾವ್ದಾರ ಒಂದ್ ಸ್ವಲ್ಪ ಒಂದ್ ಮೂರ್ ನಾಲ್ಕು ಜನ ಕೆ ಎಸ್ ಸ್ಟಡಿ ಪರ್ಪಸ್ ಹೋದಾರ ಅವ್ರು ಕೂಡ ಇದ್ರ ಸ್ವಲ್ಪ ಏನಾರ ಮಾಡ್ಬೋದಂತ, ನಮ್ಗೆ ಯಾರು ಸಿಗ್ಲಿಲ್ರಿ.
ಹಾ, ನಿಮಗೆ ಜಾಸ್ತಿ ಬುಕ್ ಓದೋದಕ್ಕಿಂತ ಎಕ್ಸ್ ಸರ್ವಿಸ್ ಗಳಿಗೆ ಜಾಸ್ತಿ ಪ್ರಾಕ್ಟೀಸ್ ಮಾಡೋದಕ್ಕಿಂತ ಜಾಸ್ತಿ ಓದೋರ್ ಜೊತೆ ಇದ್ರೆ ಸಾಕು, ನೀವು ಪಾಸ್ ಆಗ್ತೀರಿ.
ಹ್ಞೂ ಸರ್. ಅದೇ ಸರ್, ಏನೋ ನಿಮ್ ದಯದಿಂದ ಸ್ವಲ್ಪ ಅಂತ ಯಾರ ಸ್ವಲ್ಪ ರೆಫರ್ ಮಾಡಿದ್ರೆ ನಾವು ಸ್ವಲ್ಪ ಅವ್ರ ಬಲ್ಲಕ್ಕೆ ಹೋಗಿದ್ನಿ ಅಂತ.
ನೀವು ಬನ್ನಿ, ಧಾರವಾಡಕ್ಕೆ ಬನ್ನಿ ಅಥವಾ ಬೆಳಗಾವಿಗೆ ಬನ್ನಿ, ನಿಮಗೆಲ್ಲ ರೂಮ್ ವ್ಯವಸ್ಥೆ ಮಾಡಿಕೊಡ್ತೀನಿ.
ಹ್ಞೂ ಸರ್.
ಜೊತೆಗೆ ನಿಮ್ಗಿಲ್ಲಿ ವೀಕ್ಲಿ ಟೆಸ್ಟ್ ಬರೆಯೋದಕ್ಕೂ ಕೂಡ ಅವಕಾಶ ಇದೆ.
ಹ್ಞೂ ಸರ್.
ಆಮೇಲೆ ನಾನು ಬರ್ದಿದ್ದೆಲ್ಲ ಮಟೀರಿಯಲ್ ನಿಮಗೆ ಕೊಡ್ತೀನಿ. ಜೊತೆಗೆ ನೀವೇನೇನು ಮಾಡ್ತಾ ಇದ್ದೀರಿ ವೀಕ್ಲಿ ಒಂದೊಂದು ಸರಿ ತಿದ್ತೀನಿ ನಿಮ್ಮನ್ನ.
ಹ್ಞೂ ಸರ್.
ನೀವು ತಾಬಡ್ ತೋಬಡ್ ಏನು ಭಾಳ ದಿವ್ಸ ಉಳ್ದಿಲ್ಲ, ಒಂದು ನಲ್ವತ್ತೈದು ದಿವ್ಸ ಉಳ್ದಿದೆ ಇನ್ಮೇಲೆ.
ಹ್ಞೂ ಸರ್, ಹ್ಞೂ ಸರ್.
ನೀವು ಬಂದು ಇಲ್ಲಿ ಸೆಟ್ ಆಗಿ ನಲ್ವತ್ತೈದು ದಿವ್ಸ ಒಂದು ಈಗಾಗಲೇ ರೆಗ್ಯುಲರ್ ಓದ್ತಕ್ಕಂಥ ಹುಡುಗರ ಜೊತೆ ಇದ್ದು ಬಿಟ್ರಿ ಅಂದ್ರೆ ಅವ್ರ ದಿನ ಮಾತುಕತೆ, ಅವ್ರು ಹೇಳೋದು, ಅವ್ರು ಕೇಳೋದ್ರ ಮೇಲೆನ ನೀವು ಎಕ್ಸಾಮ್ ಪಾಸ್ ಆಗಿಬಿಡ್ತೀರಿ.
ಹ್ಞೂ ಸರ್. ಹ್ಞೂ ಸರ್, ಅದಕ್ಕೆ ನಾನು ಭಾಳ ಪ್ರಯತ್ನ ಮಾಡೀನಿ ಸರ, ಇಂಥದ ಅದಕ್ಕೆ ಹೇಳ್ತೀನಿ ಅಂತಂದಿದ್ದೆ ರೀ, ಅದಕ್ಕೆ ಸ್ವಲ್ಪ ಬರ್ತೀನಿ ಸರ್.
ಅದಕ್ಕೆ ಸೈನ್ಯದಲ್ಲಿ ಕೆಲಸ ಮಾಡಿದಿರಿ, ಕಷ್ಟಪಟ್ಟಿದ್ದೀರಿ ಇಪ್ಪತ್ತು ಇಪ್ಪತ್ತೈದು ವರ್ಷ. ಇಲ್ಲಿ ನೀವು ಅಧಿಕಾರಿಗಳಾಗ್ಬೋದಲ್ಲ, ಡಿ ವೈ ಎಸ್ ಪಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಆಗ್ಬೋದು.
ಹ್ಞೂ ಸರ್.
ಹ್ಮ್.
ಹ್ಞೂ ಸರ್, ಹ್ಞೂ ಸರ್.
ಇನ್ನೆಷ್ಟು ವರ್ಷ ಸರ್ವಿಸ್ ಉಳಿದಿದೆ?
ಸರ್, ನಂದು ಈಗ ನಲ್ವತ್ತೆರಡು ವರ್ಷ ಮು- ಇನ್ನ ಒಂದು ಹದಿನೆಂಟು ವರ್ಷ ಸರ್ವಿಸ್ ಎಲ್ಲ ಮುಗ್ದದ ಸರ್ ನಂದು.
ಅಲ್ಲ, ಟೋಟಲ್ ಈಗ ನಿಮ್ಗೆ ನಲ್ವತ್ತೆರಡು ವಯಸ್ಸು ಅಂದ್ರೆ ಇನ್ನೂ ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಅಲ್ಲ ಇಲ್ಲಿ ಸ್ಟೇಟ್ದಲ್ಲಿ.
ಹ್ಞೂ ಸರ್, ಹ್ಞೂ ಸರ್.
ಹದಿನೆಂಟು ವರ್ಷ ಸರ್ವಿಸ್ ಇದೆ ನಿಮ್ದು.
ಹ್ಞೂ ಸರ್.
ನೀವೇನಾದರೂ ಅಸಿಸ್ಟೆಂಟ್ ಕಮಿಷನರ್ ಆದರೆ ರಿಟೈರ್ಡ್ ಆಗೋ ಟೈಮ್ದಲ್ಲಿ I A S ಆಗಿಬಿಡ್ತೀರಿ.
ಹ್ಞೂ ಸರ್.
ಅದಕ್ಕೆ ಒಳ್ಳೆ ಕೆಲಸ ಮಾಡಿದ್ರಿ ಪ್ರಿಲಿಮ್ಸ್ ಪಾಸ್ ಆಗಿ.
ಹ್ಞೂ ಸರ್.
ನೀವು ವಿಚಾರ ಮಾಡಿ, ಈ ಕಡೆ ಬರೋದಾದ್ರೂ ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ನೀವು ಅಲ್ಲೇ ಕುತ್ಕೊಂಡು ಓದ್ತೀನಂದ್ರೂ ಕೂಡ ನಿಮಗೆ ನಾವು ಆನ್ಲೈನ್ದಲ್ಲಿ ವಿಡಿಯೋಸ್ ಇದೆ, ಆ ವಿಡಿಯೋಸ್ ಕಳಿಸ್ತೀವಿ. ಬುಕ್ಸ್ ಇದೆ ನಮ್ಮ ಹತ್ರ, ಬುಕ್ಸ್ ಕಳಿಸ್ತೀವಿ. ಕೆಲವೊಂದು ಪಿ ಡಿ ಎಫ್ಸ್ಗಳಿದೆ, ಪಿ ಡಿ ಎಫ್ಸ್ ಕಳಿಸ್ತೀವಿ. ಅಲ್ಲಿ ಕುತ್ಕೊಂಡು ಪ್ರಿಂಟ್ ತೆಗೆದು ಓದ್ರಿ.
ಮತ್ತು ನೀವು ಕೂಡ ಬರೆಯೋದು, ನಮಗೆ ಅದನ್ನು ಪಿ ಡಿ ಎಫ್ ಮಾಡಿ ಕಳಿಸೋದು, ನಿಮ್ಗೆ ನಾವು ತಿತ್ತೀವಿ ಇಲ್ಲಿಂದ.
ಸರ್ ನಾವು ಹ್ಞೂ ಹ್ಞೂ ಸರಿ ಸರ್, ಅದು ನಾ ಅದಕ್ಕೆ ಅಲ್ಲಿ ರೂಮೇಟ್ ಜೊತೆಗೆ ಇದ್ದು ಇದ್ದು ಓದ್ಬೇಕಂತ ಮಾಡೀನಿ ಸರ್.
ಎಲ್ಲಿ?
ಒಟ್ಟು ನೀವು ಎಲ್ಲಿ ರೆಫರ್ ಮಾಡ್ತೀರ ಅಲ್ಲಿ ಸರ್. ಈಗ ಬೆಳಗಾವ್ ಅಂದ್ರೆ ಬೆಳಗಾವ್, ಧಾರವಾಡ ಅಂದ್ರೆ ಧಾರವಾಡ, ಎಲ್ಲಿ ಚಲೋ ಇರುತ್ತೆ ಸರ್?
ಧಾರವಾಡಕ್ಕೆ ಬರ್ರಿ, ಮಾಳಿಂಗರಾಯ ಅಂತ ಅದಾನ ಅಲ್ಲಿ, ನಿನ್ಗೆ ಹೆಂಗಲ್ಲಿ ನಿಮ್ಮ ಹಳೆಯ ಅವ.
ಹ್ಞೂ ಸರ್.
ಅಲ್ಲಿ ಅನುಕೂಲ ಆಕತಿ. ಆಮೇಲೆ ನಾನು ವಾರಕ್ಕೆ ಒಂದ್ಸರಿ ಬರ್ತೀನಿ.
ಹ್ಞೂ ಸರ್.
ಬಂದು ಒಂದು ಗ್ರೂಪ್ ಮಾಡಿ ನಲ್ವತ್ತೈದು ದಿವಸ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಿ ಏನಾದರೂ ರಿಸಲ್ಟ್ ಬರ್ತೈತೆ ನೋಡೋಣ.
ಹ್ಞೂ ಸರ್.
ಹ್ಮ್.
ಹ್ಞೂ ಸರ್, ಹ್ಞೂ, ಅಷ್ಟೇ ಮಾಡ್ತೀನಿ ಸರ್.
ಈಗ ನಿಮ್ಮ ನಿಮ್ಮ ನಂಬರ್ ನಂಗೆ ವಾಟ್ಸಪ್ ಕಳಿಸ್ರಿ, ನಮ್ಮ ಎಲ್ಲ ಮಟೀರಿಯಲ್ ಅದಾವ, ಈಗ ನಿಮ್ಗೆ ಅದನ್ನ ಕಳಿಸ್ತೀನಿ. ನೀವು ಇವತ್ತಿಂದ ಓದಿ ಅವತನ್ನ ವಿಡಿಯೋಸ್ಗಳನ್ನ ನೋಡಿ ನೋಟ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ.
ಹ್ಞೂ ಸರ್.
ಹ್ಮ್.
ಹ್ಞೂ ಸರ್, ಹ್ಞೂ ಸರ್.
ಬರೇ ನೋಟ್ಸ್ ನೀವು ವಿಡಿಯೋಸ್ ಕೇಳ್ಕೊತ ಹೋಗ್ರಿ ಸಾಕ.
ಹ್ಞೂ ಸರ್.
ಆ ಕೇಳ್ಕೊತ ಹೋದ ತಲೆಯಾಗಿದ್ದದ್ದು ಅಲ್ಲಿ ಹೋಗಿ ನೀವು ಪ್ರಶ್ನೆಗೆ ಉತ್ತರ ಬರಿತೀರಿ. ಹ್ಮ್.
ಆಯ್ತು ಆಯ್ತು ಸರ್, ಓಕೆ ಸರ್.
ಈಗ ಪ್ರಬಂಧ ಬರೆದಿರ್ತದ, ಎರಡು ಪ್ರಬಂಧ ಇರ್ತಾವ.
ಹ್ಞೂ ರೀ. ಹೌದು ಸರ್, ಹ್ಞೂ ರೀ.
ಒಂದೊಂದು ಪ್ರಬಂಧಕ್ಕೆ ನೂರ ಇಪ್ಪತ್ತೈದು ಮಾರ್ಕ್ಸ.
ಹ್ಞೂ ಸರ್.
ಟೋಟಲ್ ಎರಡು ನೂರ ಐವತ್ತು ಮಾರ್ಕ್ಸ್ ರೀ.
ಹೌದು ಸರ್, ಹೌದು ರೀ.
ನೀವು ಹತ್ತತ್ತು ಪೇಜ್ ಬರಿಬೇಕಲ್ಲಿ. ಹ್ಮ್.
ಹ್ಞೂ ಸರ್.
ಸುಮ್ ಇದೇ ವಿಷಯ ಕೇಳಿರ್ತಾರ್ರಿ, ಈಗ ಚುನಾವಣೆಗಳ ಬಗ್ಗೆ ಕೇಳಿರ್ತಾರ, ಮೊನ್ನೆ ಒಳ ಮೀಸಲಾತಿ ಬಗ್ಗೆ ಕೇಳಿರ್ತಾರ, ಇದು ಚರ್ಚೆ ಆಗ್ಯಾವಲ್ಲ ಇವೆಲ್ಲ.
ಹೌದು ಸರ್.
ಹ್ಮ್.
ಹೌದು ಸರ್, ಹ್ಞೂ ರೀ.
ಸೈಬರ್ ಅಪರಾಧಗಳು ಭಾಳ ಆಗತ್ತವ, ಅದ್ರ ಬಗ್ಗೆ ಕೇಳಿರ್ತಾರ.
ಹ್ಞೂ ಸರ್.
ಜೊತೆಗೆ ಈಗ ನಾರಿ ಶಕ್ತಿ ವಂದನ್ ಅಂತ ಹೇಳಿ ಈ ಮಹಿಳೆಯರಿಗೆ ಲೋಕಸಭಾ ಮತ್ತು ವಿಧಾನಸಭೆಯಲ್ಲೂ ಕೂಡ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಡತ್ತಾರ, ಅದ್ರ ಬಗ್ಗೆ ಕೇಳ್ತಾರ.
ಹೌದು. ಹ್ಞೂ ಸರ್.
ಪರಿಸರಕ್ಕೆ ಸಂಬಂಧಪಟ್ಟಂಗ, ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಂಗ ಪ್ರಶ್ನೆಗಳನ್ನ ಕೇಳ್ತಾರ.
ಹ್ಞೂ ಸರ್.
ಜೊತೆಗೆ ಅಂತಾರಾಷ್ಟ್ರೀಯ ವಿಷಯಗಳನ್ನು ಕೇಳ್ತಾರೆ.
ಹ್ಞೂ ಹ್ಞೂ ಸರ್, ಹೌದು ಸರ್.
ಸೊ that ಅವುಗಳನ್ನ ಸುಮ್ ನೀವು ಬರೇ ಏನು ಯಾರ್ಯಾರ ಪ್ರಯತ್ನ ಮಾಡ್ತಿರ್ತಾರಲ್ಲ ಹುಡುಗರು, ಅವ್ರ ಜೊತೆ ಕೂತ್ಕೊಂಡು ಇದು ಹೆಂಗ ಏನ ಅಂತ ಕೇಳಿದ್ರೆ ಸಾಕ, ನಿಮ್ಗೆ ಮಾರ್ಕ್ಸ್ ಬಂದ್ಬಿಡ್ತಾವ.
ಹ್ಞೂ ಸರ್. ಈಗ ಅದಕ್ಕೆ ಅಂತರ ಕೂಡ ಇರ್ಬೇಕಂತ ಮಾಡಕ್ ಪ್ರಯತ್ನ ಮಾಡಕತ್ತೀನಿ ಸರ್.
ಹಾ ನೋಡ್ರಿ, ನೀವು ಯಾರ ಜೊತೆ ಇರ್ತಿರ್ಲ ನೀವು ಅವ್ರಂಗ ಆಕಿರಿ ಅಂತ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ನೀವು ಒಬ್ರ ಇದ್ರಿ ಅಂದ್ರ ಗಿಡ ಬೆಳಿದಿಲ್ಲ.
ಹೌದು ಹೌದು ಸರ್.
ಗಿಡ ಬೆಳಿತೈತಿ, ಆದ್ರ ಕಾಯಿ ಹೂವು ಆಗುದಿಲ್ಲ, ಅದಕ್ಕ ಪರಾಗಸ್ಪರ್ಶ ಆಗುದಿಲ್ಲ ಅದಕ್ಕ.
ಅದಕ್ಕೆ ಇಂಥ ಗಿಡ.
ಅದಕ್ಕ ಗಿಡ ಹಚ್ಚುವಾಗ ನಾಲ್ಕು ಗಿಡ ಹಚ್ತಾರ ಗೊತ್ತೈತೇನ್ರಿ ಮನ್ಯಾಗ?
ಹೌದು ಸರ್.
ಯಾಕೆ ಹೇಳ್ತಾರಂದ್ರ ನಾಲ್ಕು ಗಿಡ ಇದ್ದು ಅಂದ್ರ ಆ ವಾತಾವರಣಕ್ಕೆ ಹೊಂದ್ಕೊಂಡ ಅಲ್ಲಿ ದುಂಬಿಗಳು ಬಂದು ಪರಾಗಸ್ಪರ್ಶ ಮಾಡಿ ಅವಕ್ ಹೂವ ಕಾಯಿ ಆಕ್ಕಾವ.
ಹೌದು ಹೌದು ಸರ್, ಹ್ಞೂ ಸರ್.
ಒಂದ ಗಿಡ ಇರ್ತೈತ್ರಲ್ಲ, ಒಂದ ಗಿಡಕ್ಕ ಕಾಯಿ ಆಗಂಗಿಲ್ಲ, ಹೂವು ಆಗಂಗಿಲ್ಲ, ಬೆಳ್ಕೊತ ಹೊಕ್ಕೈತಿ ಅಟ್ಟ, ಅದು ಮುಗುಲು ಮುಟ್ತೈತಿ. ಅದ್ರ ಕಾಯಿ ಆಗಂಗಿಲ್ಲ, ಹೂವು ಆಗಂಗಿಲ್ಲ.
ಹ್ಞೂ ಸರ್.
ಅದಕ್ಕ ಗಿಡ ನಾಲ್ಕು ಹಚ್ಬೇಕತ್ತಾರ ನೋಡ್ರಿ ಹಿರಿಯರ್. ಹ್ಮ್.
ಅದೇ ಸರ್, ನೀವೇ ಮಾರ್ಗದರ್ಶಕ ಸರ್ ನಮ್ಗೆ, ಅದಕ್ಕೆ ರೀ.
ಅದಕ್ಕ ನಾಲ್ಕು ಮಂದಿ ಒಳಗಿರ್ರಿ, ಅದು ನಾಲ್ಕು ಚಲೋ ಮಂದಿ ಒಳಗಿರ್ರಿ. ಹಾ.
ಹ್ಞೂ ಸರ್, ಇದು ಧಾರವಾಡಕ್ಕೆ ಬರ್ತೀನಿ ಸರ್.
ಬರ್ರಿ ನೀವು ಇವತ್ತರ ಗಂಟು ಮುಟ್ಟೆ ಕುಟ್ಕೊಂಡ್ ರಾತ್ರಿ ಬಿಡಿ, ನಾಳೆ ನೀವು ಧಾರವಾಡದಲ್ಲಿ ಇರ್ರಿ. ಯಾಕಂದ್ರೆ ನಿಮಗೇನು ಹೊಸದಲ್ಲ, ಆರ್ಮಿದವರು ಇವತ್ತು ಹೋಗ್ಬೇಕಂದ್ರೆ ತಾಸು ಬಿಟ್ಟು ಹೋಗಾಕ ರೆಡಿ ಆಗಿರ್ತೀರಿ ನೀವು. ಹ್ಮ್.
ಹ್ಞೂ ಹ್ಞೂ ಸರ್, ಅಷ್ಟೇ ಮಾಡ್ತೀನಿ ಸರ್.
ಹಾಂ, ಮಾಡ್ರಿ ಮಾಡ್ರಿ. ಹಾಂ.
Okay okay sir.
ಮಾಡ್ರಿ. ನಿಮಗೆಲ್ಲ ಈಗ ನಂಗೆ ವಾಟ್ಸಪ್ ಕಳಿಸ್ರಿ, ನಿಮ್ಗೆ ನಾನು ಎಲ್ಲ ವಿಡಿಯೋಸು ಮತ್ತು ನೋಟ್ಸ್ ಎಲ್ಲ ಕಳಿಸ್ತೀನಿ. ಹಾಂ.
ಸರಿ sir, okay sir, okay sir.
Thank you, thank you, ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ.